ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಓಂ ನಮಃ ಶಿವಾಯ್. ಧರ್ಮ, ಭಕ್ತಿ ಮತ್ತು ವ್ರತಗಳಿಂದ ತುಂಬಿರುವ ಪವಿತ್ರ ಕಾಲ ಇದು. ದೇವರ ಅನುಗ್ರಹದ ತಿಂಗಳು ಶ್ರಾವಣ ಮಾಸ. ಈ ಮಾಸದಲ್ಲಿ ದಿವಸವು ದೈವಿಕ ಶಕ್ತಿಯಿಂದ ತುಂಬಿರುತ್ತದೆ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಶ್ರಾವಣ ಮಾಸದ ಮಹಿಮೆ, ಅದರ ಹಿಂದಿರುವ ಪುರಾಣ ಕಥೆಗಳು ಮತ್ತು ಈ ಮಾಸದಲ್ಲಿ ಮಾಡಬೇಕಾದ ವಿಶಿಷ್ಟ ಪೂಜೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಶ್ರಾವಣ ಮಾಸ ಎಲ್ಲಿ ಪ್ರಾರಂಭವಾಗುತ್ತದೆ? ಶ್ರಾವಣ ಮಾಸ ಹಿಂದೂ ಕ್ಯಾಲೆಂಡರ್ನ ಐದನೇ ತಿಂಗಳು. ಸಾಮಾನ್ಯವಾಗಿ ಇದು ಜುಲೈ ಆಗಸ್ಟ್ ತಿಂಗಳಿನ ಮಧ್ಯೆ ಪ್ರಾರಂಭವಾಗುತ್ತದೆ. ಈ ಕಾಲದಲ್ಲಿ ಚಂದ್ರನು ಶ್ರಾವಣ ನಕ್ಷತ್ರದಲ್ಲಿ ಸಂಚರಿಸುತ್ತಿದ್ದರಿಂದ ಈ ಮಾಸಕ್ಕೆ ಶ್ರಾವಣ ಎಂದು ಹೆಸರಾಯಿತು. ಶ್ರಾವಣ ಮಾಸದ ಪುರಾಣ ಮಹಿಮೆ. ಈ ಮಾಸದ ಮಹತ್ವ ಪುರಾಣಗಳಲ್ಲಿ ಬಹುಮಟ್ಟಿಗೆ ಉಲ್ಲೇಖವಾಗಿದೆ. ಸಮುದ್ರ ಮಥನ ಎಂಬ ಪುರಾಣ ಘಟನೆಯು ಈ ಕಾಲದಲ್ಲಿ ನಡೆದಿದೆ. ಆಗ ಹಾಲಾಹಲ ಹೊರಬಂದು ಲೋಕವನ್ನೆಲ್ಲ ನಾಶ ಮಾಡಲಿಕ್ಕೆ ಹೋದಾಗ ಲೋಕರಕ್ಷಕ ಭವಾನಿ ಶಿವನು ಅದನ್ನು ಕುಡಿದು ಉಳಿಸಿದರು. ಈ ಕಾರಣದಿಂದ ಈ ಮಾಸ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ಶ್ರಾವಣ ಸೋಮವಾರದ ಮಹತ್ವವೇನು ಅಂದರೆ, ಶ್ರಾವಣ ಮಾಸದ ಸೋಮವಾರಗಳು ಶಿವನಿಗೆ ಮೀಸಲಾದ ದಿನಗಳು. ಈ ದಿನ ಭಕ್ತರು ಉಪವಾಸ ವ್ರತ ಇಟ್ಟು ಶಿವನಿಗೆ ಜಪ, ಪೂಜೆ, ಅಭಿಷೇಕಗಳನ್ನು ಅರ್ಪಿಸುತ್ತಾರೆ. ಈ ಉಪವಾಸದಿಂದ ಇಚ್ಛಿತ ವರಗಳು ದೊರೆಯುತ್ತವೆ. ವಿಶೇಷವಾಗಿ ಕಲ್ಯಾಣ ಮತ್ತು ಸಂತಾನ ಭಾಗ್ಯಕ್ಕೆ ಇದು ಬಹು ಪ್ರಭಾವಿಯಾಗಿದೆ. ಶ್ರಾವಣ ಮಾಸದಲ್ಲಿ ನಡೆಯುವ ಪ್ರಮುಖ ಹಬ್ಬಗಳು ಯಾವುವು ಅಂದರೆ, ನಾಗಪಂಚಮಿ, ನಾಗದೇವರ ಪೂಜೆ, ಕುಟುಂಬ ಸುಖದ ಸಂಕೇತ ಮತ್ತು ವರಮಹಾಲಕ್ಷ್ಮಿ ವ್ರತ, ಸ್ತ್ರೀಯರು ಕುಟುಂಬದ ಐಶ್ವರ್ಯಕ್ಕಾಗಿ ಮಾಡುವ ದೇವಿ ಪೂಜೆ. ಶ್ರಾವಣ ಮಾಸದಲ್ಲಿ ಎಲ್ಲರೂ ನಾಗರ ಪಂಚಮಿ ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾರೆ ಮತ್ತು ಅದರ ಜೊತೆಗೆ ವರಮಹಾಲಕ್ಷ್ಮಿ ವ್ರತವನ್ನು ಕೂಡ ಮಾಡ್ತಾರೆ. ಮತ್ತು ಇದಾದಮೇಲೆ ಏನಂತಂದರೆ ರಕ್ಷಾಬಂಧನ ಹಬ್ಬವನ್ನು ಕೂಡ ಆಚರಿಸುತ್ತಾರೆ. ಸಹೋದರ ಸಹೋದರಿಯರ ಪ್ರೀತಿ ಇದು ರಕ್ಷಾಬಂಧನ. ಶ್ರೀಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನ ಅವತಾರದ ದಿನ, ಅಂದರೆ ಕೃಷ್ಣ ಹುಟ್ಟಿದ ದಿನವನ್ನು ಶ್ರಾವಣ ಮಾಸದಲ್ಲಿ ಆಚರಿಸುತ್ತಾರೆ. ಅಯ್ಯಪ್ಪ ಪೂಜೆಗಳು ಶ್ರಾವಣ ಸಮಯದಲ್ಲಿ ಹಲವರು ಆಧ್ಯಾತ್ಮಿಕ ಶುದ್ಧತೆಯೊಂದಿಗೆ ಆಚಾರ ನಡೆಸುತ್ತಾರೆ. ಮತ್ತು ಶ್ರಾವಣ ಮಾಸದಲ್ಲಿ ಶುಕ್ರಗೌರಿ ಪೂಜೆಯನ್ನು ಕೂಡ ಆಚರಿಸುತ್ತಾರೆ ಪ್ರತಿ ಶುಕ್ರವಾರ. ಆಮೇಲೆ ಮಂಗಳವಾರ ದಿನ ಮಂಗಳಗೌರಿ ಪೂಜೆ ವ್ರತವನ್ನು ಕೂಡ ಆಚರಿಸುತ್ತಾರೆ. ಮತ್ತು ಶ್ರಾವಣ ಮಾಸದಲ್ಲಿ ಪಾಲಿಸಬೇಕಾದ ಆಚರಣೆಗಳು: ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ದೇವರಿಗೆ ಪೂಜೆಯನ್ನು ಮಾಡಬೇಕು. ಓಂ ನಮಃ ಶಿವಾಯ ಜಪ ಕನಿಷ್ಠ 108 ಬಾರಿ ಆದರೂ ಜಪಿಸಬೇಕು. ಹಾಲು, ಬೆಳ್ಳುಳ್ಳಿ ಇಲ್ಲದ ಸಾತ್ವಿಕ ಆಹಾರ ಸೇವನೆ. ಸೋಮವಾರ ಉಪವಾಸ ಮತ್ತು ಬೆಳತಿಗೆ ಶಿವನ ಅಭಿಷೇಕವನ್ನು ಮಾಡುತ್ತಾರೆ. ದಾನ ಧರ್ಮ ಅಂದರೆ ಆಹಾರ, ಬಟ್ಟೆ, ಹಣ ನೀಡುವುದು. ಮತ್ತು ಹೃದಯ ಶುದ್ಧಿಯೂ ಮುಖ್ಯ. ಸತ್ಯ, ಶಾಂತಿ ಮತ್ತು ಶುದ್ಧ ನಡವಳಿಕೆ.
ಶ್ರಾವಣ ಮಾಸದಲ್ಲಿ ಯಾವ ಯಾವ ಕೆಲಸವನ್ನು ಮಾಡಬಾರದೆಂದರೆ ಮಾಂಸಾಹಾರ ಸೇವನೆ, ಆಲ್ಕೋಹಾಲ್ ಅಥವಾ ನಶಾ ಪದಾರ್ಥಗಳು, ಸುಳ್ಳು ಮಾತು, ಕೋಪ, ತೀವ್ರ ಕಾಮ, ಕ್ರೋಧ, ಪುಣ್ಯದ ಸಮಯದಲ್ಲಿ ಮೋಸದ ಕಾರ್ಯವನ್ನು ಮಾಡಬಾರದು. ಮದುವೆಗಾಗಿ ಶ್ರಾವಣ ಮಾಸ ಶ್ರೇಷ್ಠ ಕಾಲವೇ? ಅಂದರೆ ಇದು ಶುದ್ಧವಾದ ಮಾಸವಾದರೂ ಮದುವೆ ಕಾರ್ಯಗಳಿಗೆ ಇದು ಅನುಕೂಲವಿಲ್ಲ ಎಂಬ ಶ್ರದ್ಧೆಗಳಿವೆ. ಆದ್ದರಿಂದ ಬಹುತೇಕರು ಮದುವೆ ಕಾರ್ಯಕ್ರಮಗಳನ್ನು ಈ ಕಾಲದಲ್ಲಿ ಮಾಡುವುದಿಲ್ಲ. ಆದರೆ ದೇವರ ಪೂಜೆ, ದೇವಿ ಉಪಾಸನೆ, ಶಿವವ್ರತ ಇವುಗಳಿಗಾಗಿ ಈ ಕಾಲ ಅತ್ಯುತ್ತಮವಾಗಿದೆ. ಶ್ರಾವಣ ಮಾಸ ದೇವರನ್ನು ಪ್ರೀತಿಯಿಂದ ಸಮರ್ಪಣೆ ಮಾಡುವ ಅದ್ಭುತ ಸಮಯ. ನಮ್ಮ ಭಕ್ತಿ ಮತ್ತು ಶ್ರದ್ಧೆ ದೇವರ ಅನುಗ್ರಹವನ್ನು ಸೆಳೆಯುತ್ತದೆ. ಈ ಮಾಸದಲ್ಲಿ ನೀವು ಭಕ್ತಿಯಿಂದ ಪೂಜೆ ಮಾಡಿ, ಮನಸ್ಸು ಶುದ್ಧಪಡಿಸಿ, ಧರ್ಮದ ಮಾರ್ಗದಲ್ಲಿ ನಡೆಯಿರಿ. ದೈವಿಕ ಅನುಗ್ರಹ ನಿಮ್ಮ ಜೀವನವನ್ನು ಬೆಳಗಿಸಲಿ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಂತಹ ಮತ್ತಷ್ಟು ಭಕ್ತಿಯ ವಿಡಿಯೋಗಳಿಗಾಗಿ.